ಎನ್ಜಿಎಂ ಟ್ರಸ್ಟ್ ಹಾಗೂ ದಿವಾಕರ್ ಬಾಬು ಅಭಿಮಾನಿ ಬಳಗದಿಂದ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಬೃಹತ್ ರಂಗೋಲಿ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಬಳ್ಳಾರಿ ನಗರ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿರುವ ಮಾಜಿ ಸಚಿವ ಮುಡ್ಲೂರು ದಿವಾಕರ್ ಬಾಬು ಅವರ ಅಭಿಮಾನಿ ಬಳಗ ಮತ್ತು ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದಿಂದ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಇಂದು ನಗರದ ಹದಿಮೂರು ಪ್ರದೇಶಗಳಲ್ಲಿ ಬೃಹತ್ ರಂಗೋಲಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಹೌದು, ಎನ್ಜಿಎಂ ಟ್ರಸ್ಟ್ ಕಾರ್ಯದರ್ಶಿಯಾದ ರುಕ್ಮಿಣಿ ದಿವಾಕರ್ ಬಾಬು ಅವರ ನೇತೃತ್ವದಲ್ಲಿ ನಗರದ ವಿವಿಧ ಶಾಲೆಗಳು ಸೇರಿದಂತೆ ಹದಿಮೂರು ಸ್ಥಳಗಳಲ್ಲಿ ರಂಗೋಲಿ ಸ್ಪರ್ಧೆಯನ್ನ ನಗರದ ಮಹಿಳೆಯರಿಗಾಗಿ ಏರ್ಪಡಿಸಲಾಗಿತ್ತು. ಶಾಲೆಯ ವಿದ್ಯಾರ್ಥಿನಿಯರು ಹಾಗೂ ಮಹಿಳೆಯರು, ಗೃಹಿಣಿಯರು ಬಹು ಉತ್ಸುಕತೆಯಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ವಿಶೇಷವೆಂದರೆ ಎಂಬತ್ತು ವರ್ಷದ ವೃದ್ಧೆ ಭಾಗವಹಿಸಿ ಸುಂದರವಾದ ರಂಗೋಲಿ ಬಿಡಿಸುವ ಮೂಲಕ ನೆರೆದಿದ್ದ ಸಾರ್ವಜನಿಕರ ಹುಬ್ಬೇರಿಸುವಂತ ದೃಶ್ಯ ಗಮನ ಸೆಳೆಯಿತು. ಇನ್ನು ಎಂಬತ್ತು ವರ್ಷದ ಶಾಂತಾಬಾಯಿ ಇಂದಿನ ಮಹಿಳೆಯರಿಗೆ ರಂಗೋಲಿಯ ಮಹತ್ವವನ್ನು ಮನವರಿಕೆ ಮಾಡಿಕೊಟ್ಟರು.
ಲಕ್ಷಣ. ಆಮೇಲೆ ಒಂದು ವ್ಯಾಖ್ಯಾನ ಪೂರ್ವಕ ಹೇಳಂದ್ರೆ ರಂಗವಲಿ, ಶ್ರೀರಂಗ ಒಲಿತಾನಂತ. ಯಾರ ಮುಂದೆ ಸುಂದರವಾದ ರಂಗೋಲಿ ಇರ್ತದೋ ಶ್ರೀರಂಗ ಅವರಿಗೆ ಒಲಿತಾನೆ ರಂಗವಲಿ.
ರಂಗೋಲಿ ಬರ್ತಾಳ.
ಒಂದು ಒಂದು ವೇಳೆ ರಂಗೋಲಿ ಹಾಕಲಿಲ್ಲ ಅಂದ್ರೆ ಅಶುಭ ಸೂಚಕ, ಯಾರಾದ್ರೂ ತೀರ್ಕೊಂಡ್ರೆ ಹಾಕೋದಲ್ಲ ಅಂತ ಪ್ರತೀತಿ ಅಂತ ಅಂತಾರೆ.
ಹ್ಮ್ ಏನ್ ಬಂಗಾರ.
ನಗರದ ಎಂ ಜಿ ಎಂ ಶಾಲೆಯ ಮೈದಾನ, ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ, ಕಪ್ಪಗಲ್ ರಸ್ತೆಯ ಲಾ ಕಾಲೇಜ್ ಮೈದಾನ, ವಿದ್ಯಾಶಾಲೆ ಮತ್ತು ರಾಘವೇಂದ್ರ ಕಾಲೋನಿಯ ರೂಟ್ಸ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ, ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣ ಹಾಗೂ ಮಿಲ್ಲರ್ಪೇಟೆಯ ಸೊಸೈಟಿ ರೈಸ್ ಮಿಲ್, ಕಾಕರ್ಲಾ ತೋಟ, ಶ್ರೀರಾಂಪುರ ಕಾಲೋನಿಯ ಶಾಲಾ ಮೈದಾನ ಸೇರಿದಂತೆ ನಗರದ ಹದಿಮೂರು ಸ್ಥಳಗಳಲ್ಲಿ ಹಮ್ಮಿಕೊಳ್ಳಲಾದ ರಂಗೋಲಿ ಸ್ಪರ್ಧೆಯಲ್ಲಿ ಸಾವಿರಾರು ಮಹಿಳೆಯರು, ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ಹದಿಮೂರು ಪ್ರದೇಶಗಳಲ್ಲಿ ನಡೆದ ಕಾರ್ಯಕ್ರಮಗಳಲ್ಲಿ ಪ್ರತ್ಯೇಕವಾಗಿ ನೇಮಿಸಿದ್ದ ನಿರ್ಣಾಯಕರು ಸ್ಪರ್ಧಿಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ನೀಡಲಾಗಿದ್ದು, ಬಾಲಬೋಧಿನಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಸೂರ್ಯನಾರಾಯಣ ರೆಡ್ಡಿಯವರು ವಿಜೇತರಿಗೆ ಬಹುಮಾನ ವಿತರಿಸಿ ಸಾಂಪ್ರದಾಯಿಕ ರಂಗೋಲಿ ಮಹತ್ವವನ್ನ ಹಾಗೂ ಪೂರ್ವಿಕರು ರಂಗೋಲಿಗೆ ನೀಡಿದ್ದ ವೈಜ್ಞಾನಿಕ ಕಾರಣದ ಉಪಯುಕ್ತತೆ ಬಗ್ಗೆ ವಿವರವಾಗಿ ಹಂಚಿಕೊಂಡು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಎಂಬತ್ತು ವರ್ಷದ ವೃದ್ಧೆಯ ಉತ್ಸಾಹಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ಇಳಿವಯಸ್ಸಿನಲ್ಲೂ ಸ್ಪರ್ಧೆಯಲ್ಲಿ ಭಾಗಿಯಾದ ಹಿರಿಯರಿಗೆ ವಿಶೇಷ ಬಹುಮಾನ ನೀಡಿದರು.
ಅಂದ್ರೆ ಜನಗಳಲ್ಲಿ ರಂಗೋಲಿ ಹಾಕ್ತಾ ಇದ್ರೆ ಮನೆ ಮುಂದೆ ಶೋಭೆ ಕಾಣ್ತದೆ. ರಂಗೋಲಿ ಇಲ್ಲ ಅಂದ್ರೆ ಮನೆ ಮುಂದೆ ಲಕ್ಷಣ ಕಾಣೋದಿಲ್ಲ. ಅದು ನೀವು ಮರ್ತು ಬಿಟ್ರಿ. ಇವಾಗ ಇವಾಗ ಮುಂದಿನ ದಿನಗಳಲ್ಲಿ ಪ್ರತಿದಿನ ಮನೆ ಮುಂದೆ ನೀರ್ ಹಾಕಿ ರಂಗೋಲಿ ಹಾಕಿ ನೋಡಿದ್ರೆ ನಿಮ್ಗೆ ಗುರ್ತಾಗ್ತದೆ ಮನೆ ಹೆಂಗ್ ಚೆನ್ನಾಗಿರ್ತಂದ್ರೆ. ಇವಾಗ ಅಲ್ಲಿ ರಂಗೋಲಿ ಸ್ಪರ್ಧೆ ಮಾಡಿದಾಗ ಎಲ್ಲ ನೋಡಿ ಬಂದ್ವಿ. ಅದ್ರಲ್ಲಿ ಒಬ್ಬೊಬ್ರು ಒಂದೊಂದು ವೆರೈಟಿ ಮಾಡಿದ್ದಾರೆ. ಅದು ನಾವು ಈ ತರ ರಂಗೋಲಿನಲ್ಲಿ ಈ ಡಿಸೈನ್ ಮಾಡ್ತಾ ಅಂತ ಗುರ್ತೇ ಇಲ್ಲ. ಒಬ್ರು ಅರ್ಧ ಚಂದ್ರಾಕಾರ, ಒಂದು ದೇಶ ಪ್ರೇಮಿಗಳದ್ದು ನೋಡ್ಸಿರೋದು, ಇನ್ನೊಂದು ಸಂಕ್ರಾಂತಿ, ಇಂಥವೆಲ್ಲ ಬಂದಿದ್ ನೋಡಿದ್ರೆ ನಿಜವಾಗಿ ಹೆಮ್ಮೆ ಪಡುವ ವಿಚಾರ. ಈಗ ನಡೆಯಕ್ ಆಗೋದಿಲ್ಲ, ಆಯಮ್ಮ ರಂಗೋಲಿ ಹಾಕ್ಯಾಳ.
ನಾವು ನಿಜವಾಗಿ ಹೆಮ್ಮೆ ಪಡ್ಬೇಕು.
ಈ ಕಾರ್ಯಕ್ರಮದಲ್ಲಿ ಮಹಾನಗರ ಪಾಲಿಕೆಯ ಮೇಯರ್ ರಾಜೇಶ್ವರಿ ಸುಬ್ಬರಾಯುಡು, ಪಾಲಿಕೆ ಸದಸ್ಯರಾದ ನಂದೀಶ್, ಪ್ರಭಂಜನ್, ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷೆ ಮಂಜುಳಾ, ಮಾಜಿ ಪಾಲಿಕೆ ಸದಸ್ಯ ಮುಳ್ಳೂರು ರಾಘವೇಂದ್ರ, ತುಳಸಿರಾಮ್, ನಾರಾ ವಿನಯ್ ಕುಮಾರ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಚಾಂದ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.